Welcome back to Fit with Divi YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್. ಇವತ್ತು ಹೆಲ್ದಿಯಾಗಿ ಪ್ರೋಟೀನ್ ಆ್ಯಂಡ್ ವೆಜಿಟೇಬಲ್ಸ್ ಆ್ಯಡ್ ಮಾಡಿ ಹೇಗೆ ಸಲಾಡ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಎಸ್, ಚಿಕ್ ಪಿಯಾಸ್ ಕಾಬೂಲ್ ಕಡಲೆಯಿಂದ ಈಸಿಯಾಗಿ ಒನ್ ಟೈಮಿಗೆ ಹೇಗೆ ಪ್ರೋಟೀನ್ ಸೋರ್ಸ್ ತೊಗೊಳೋದು ಅಂತ. ಸೊ ಇಲ್ಲಿ ನಾನಿಲ್ಲಿ ಸ್ವಲ್ಪ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ, ಆನಿಯನ್, ಟೊಮೆಟೊ, ಕ್ಯಾಪ್ಸಿಕಮ್ ಮತ್ತು ಕುಕುಂಬರ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಹಾಗೆ ಹಾಕ್ಕೊಳ್ಳಿ, ಫ್ರೈ ಮಾಡೋದೇನು ಬೇಡ. ಟೇಸ್ಟ್ ಕೂಡ ನಮಗೇನು ಅಷ್ಟೊಂದು ಹಸಿದು ಹಸಿದು ಅನಿಸಲ್ಲ, ಚೆನ್ನಾಗಿರುತ್ತೆ. ಜೊತೆಗೆ ಬಾಯ್ಲ್ಡ್ ಮಾಡಿರುವಂತಹ ಕಾಬೂಲ್ ಕಡಲೆ ಹಾಕ್ಕೊಳ್ತಾ ಇದ್ದೀನಿ. ನೈಟೇ ನೆನೆ ಹಾಕಿ ಮಾರ್ನಿಂಗ್ ಸ್ವಲ್ಪ ಸಾಲ್ಟ್ ಹಾಕಿ ವಿಷಲ್ ಹಾಕಿಸಿ ಒಂದೆರಡು ಬೇಯಿಸಿಟ್ಕೊಂಡಿದ್ದೀನಿ. ಸೊ ಇದ್ರ ಬದಲು ನೀವು ಯಾವ ಕಾಳು ಬೇಕಾದ್ರೂ ಯೂಸ್ ಮಾಡಬಹುದು. ಸೊ ಸ್ವಲ್ಪ ನಾನು ರೋಸ್ಟೆಡ್ ಜೀರಿಗೆ ಪುಡಿ ಯೂಸ್ ಮಾಡ್ತಾ ಇದ್ದೀನಿ. ಜೀರಿಗೆ ಬಂದು ಡೈಜೆಷನ್ಗೆ ತುಂಬ ಒಳ್ಳೆಯದು. ಹಾಗೆ ಹಿಮಾಲಯನ್ ಪಿಂಕ್ ಸಾಲ್ಟ್ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ನಾನು ಪಿಂಕ್ ಸಾಲ್ಟ್ ಯೂಸ್ ಮಾಡ್ತೀನಿ ಅಂತ ನೀವು ಅದೇ ಮಾಡಬೇಕಂತ ಏನಿಲ್ಲ, ನಾರ್ಮಲಾಗಿ ಸಾಲ್ಟ್ನ ಯೂಸ್ ಮಾಡಬಹುದು. ಜೊತೆಗೆ ಫ್ರೆಶ್ ಕರ್ಡ್ ಹಾಕ್ಕೊಳ್ತಾ ಇದ್ದೀನಿ. ಕರ್ಡ್ ನೋಡಿದ್ರೆ ತಿನ್ನಬೇಕು ಅನಿಸ್ತಾ ಇತ್ತು, ಅದಕ್ಕೋಸ್ಕರ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆಪ್ಷನ್ ಕರ್ಡ್ ಬೇಕು ಅಂದರೆ ಆ್ಯಡ್ ಮಾಡ್ಬೋದು, ಇಲ್ಲ ಅಂದರೆ ಇಲ್ಲ. ಆ್ಯಡ್ ಮಾಡಿದ್ರೂ ಚೆನ್ನಾಗಿರುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒನ್ ಟೈಮಿಗೆ ಆರಾಮಾಗಿ ಪ್ರೋಟೀನ್ ಸೋರ್ಸ್ ಆ್ಯಡ್ ಮಾಡ್ಕೊಳ್ಳಿ. ನನಗಂತೂ ಸಖತ್ ಇಷ್ಟ ಆಯಿತು ಈ ಸಲಾಡು. ಆಲ್ಮೋಸ್ಟ್ ನಾನು ಯಾವಾಗಲೂ ಮಾಡ್ಕೊಳ್ತಾ ಇರ್ತೀನಿ. ಯಾಕಂತಂದರೆ ವೆಜಿಟೇಬಲ್ಸ್ ಇಲ್ಲ ಅಂದಾಗ ಖಾಲಿಯಾಗಿರುತ್ತೆ, ಮೀನ್ಸ್ ಕುಕ್ಕುಡು ವೆಜಿಟೇಬಲ್ಸ್ ತೊಗೊಳಕ್ಕಾಗಲ್ಲ ಆ ಟೈಮಿಗೆ. ಸೊ ಏನೇನಿರುತ್ತೆ ಆ ವೆಜಿಟೇಬಲ್ಸ್ ಎಲ್ಲ ಹಾಕಿ ಇದು ಮಾಡ್ಕೊಬೋದು. ನೋಡಿದ್ರಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿ. ಆ್ಯಂಡ್ ಬೇಕು ಅಂದರೆ ಪೆಪ್ಪರ್ ಪೌಡ್ರು ಕೂಡ ಹಾಕ್ಕೊಳ್ಬಹುದು. ನಾನು ಹಾಕ್ಕೊಳ್ಳಿಲ್ಲ, ಖಾರ ಬೇಡ, ಬಾಂಧವ ತಿಂತಾಳೆ ಅಂತ. ಜೊತೆಗೆ ಸ್ವಲ್ಪ ಕಟ್ ಮಾಡಿರುವಂಥ ಸಾಂಬಾರು ಸೊಪ್ಪು, ಮೀನ್ಸ್ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಹೆಂಗಿದೆ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಎಮ್ಮಿ ಎಮ್ಮಿಯಾಗಿ. ಇದೆಲ್ಲ ಹೆಲ್ತಿ ಸಲಾಡ್ಗಳು. ಸೊ ಆದಷ್ಟು ಇನ್ನು ಮೋರ್ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಹೆಲ್ತಿ ರೆಸಿಪೀಸ್. ಸೊ ನಾನು ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ, ಸೊ ಅದಷ್ಟು ಒಬ್ಳಿಗೆ ತೊಗೊಳ್ತಾ ಇಲ್ಲ. ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.